ಸಾವಿರ ಮತ್ತಂದ್ರೆ ನಾ ಚಾ ಕುಡ್ಲಿಕತ್ತೀವಿ. ಯಾರ್ಯಾರಿಗೆ ಫಿಶ್ ಇಷ್ಟ ಅಂತ ಕೇಸಿಂದ್ರ ನೋಡ್ರಿ, ನನಗೆ ಎಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ನನಗಂತೂ ಫಿಶ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ.
ಮಮ್ಮ.
ನೋಡಿ, ನಾ ಇಷ್ಟು ಚಂದನಂತ ಬಟ್ಟೆ ಮಡ್ಚೇಸಿಂದ ನೀಟಾಗಿ ಇಟ್ಬಿಟ್ಟ ನಮ್ಮ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ ತಿನ್ ಬ್ಲಾಗ್ನಾಗ ಏನತ್ತ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಾಮಿ. ನಾ ಏನು ಮಾಡಿದ್ದೆ ಸಂಜೆ ಟೈಮ್ನಾಗ ನೋಡ್ರಿ, ನಿನ್ನೆ ಈವ್ನಿಂಗ್ ಜಗ್ಗಿ ಮಳೆ ಹೊಂಟಿತ್ತು. ಅವಾಗ ನಾ ಏನು ಮಾಡಿದೆ ಅಂದ್ರೆ ಬ್ರೆಡ್ ಪಕೋಡ ಮಾಡಿದ್ ನೋಡ್ರಿ. ಮತ್ತು ಮೂರು ಕೇಕ್ ಅವ ನೋಡ್ರಿ, ಇವು ಗರಂ ಮಾಡ್ಕೊಡ್ಬೇಕು ಸಾಬ್ರಿಗೆ ಈಗ ಚಾ ಜೊತೆ. ಮಳಿ ನೋಡ್ರಿ ಮೂರು ದಿನ ಐತ್ರಿ ಫ್ರೆಂಡ್ಸ್, ನಾನ್ ಸ್ಟಾಪ್ ನಡ್ಲಿತ್ತ, ಬರ್ತದ ಹೋಗ್ತದ ಬರ್ತದ ಹೋಗ್ತದ ಬರೋದು ಹೋಗೋದು ನಡ್ದದ ನೋಡ್ರಿ ಫ್ರೆಂಡ್ಸ್. ತೊ ಬರ್ರಿ ಈಗಿನ ಬ್ಲಾಗ್ನಾಗ ನಾ ಏನೇನು ಮಾಡ್ತೀನಿ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಾಮಂತ. ನಾವು ಭೀ ಮೂರು ಜನ ಎದ್ಕೆಸಿಂದ್ರ ಸ್ವಲ್ಪ ಹೊತ್ತೇ ಐತೆ ನೋಡ್ರಿ ಫ್ರೆಂಡ್ಸ್. ಒಗ್ದಿವಿ ಬಟ್ಟೆಗಳೆಲ್ಲ ಇಲ್ಲಿ ಇಟ್ಟಿನಿ ರೀ. ನಿನ್ನೆ ಒಗ್ದಿ ಬಟ್ಟೆಗಳು ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಟ್ಟಿನ ವಾಷಿಂಗ್ ಮಷಿನ್ ಮ್ಯಾಗ ತೆಗೆದಿಟ್ಟಿನಿ. ಹೊರಗೆ ಎಲ್ಲಿ ಒಣಗ್ಸಪ್ಲೇನೆಲ್ಲ, ಇವಕ್ಕೆ ಎಲ್ಲಿ ಒಣಗಿಸ್ಬೇಕು ಅದೇ ಗೊತ್ತಾಗ ಬನ್ನಿ, ತುಂಬ ಬಟ್ಟೆನೇ ತುಂಬಾಗದ. ಬಟ್ ಈ ರೂಮ್ ಮಾತ್ರ ಎಕ್ದಮ್ ನೀಟ್ ಆ್ಯಂಡ್ ಕ್ಲೀನ್, ಎಕ್ದಮ್ ಶಿಸ್ತದ ನೋಡ್ರಿ. ಇಲ್ಲ ಅಂದ್ರೆ ನಮ್ಮ ಇಬ್ರು ಸಾಬರೀಗ ಇಲ್ಲಿ ಓದ್ಕೋತ್ಕೊಂತಾರ, ಯಾಕಂದ್ರೆ ಸ್ಕೂಲ್ನಿಂದ ಹೋಮ್ವರ್ಕ್ಗಳು ಹೊಂಟವಲ್ರಿ, ಫೋನ್ ಅವ್ರ ಹತ್ರನೇ ಇದೆ. ಹಂಗಂತ ನಾ ಯಾವುದೋ ಬ್ಲಾಗ್ ಅದು ಏನೋ ಮಾಡಲಿಲ್ಲ ಜಾಸ್ತಿ. ಸೊ ಈಗ ಇಬ್ರು ಸಾಬರ್ ಇಲ್ಲಿಗ ಹೋಮ್ವರ್ಕ್ ಮಾಡ್ತಾರೆ. ಚಿಕ್ಕು ಮಿಕ್ಕು ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ರಿ.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs.
Very good. ಮಾಡಿ ಮಾಡಿ. ಏ ಅಣ್ಣ ಒಸ್ಲತನಲ್ಲ, ಈಗ ಇವ್ನಿಗೆ ಇಟ್ಟಿದ್ದು ಆತದ್ರಿ, ಅವಾಗ ಒಸ್ದ್ರ ಇವ್ನಿಗೆ ಭಾಳ ಚಿಡ್ರ ಬರ್ತಾರ ನೋಡ್ರಿ ಅವ ಮಿಕ್ಕೂರಿ. ಈಗ ಹಂಗೆಲ್ಲ ಚಿಡ್ರಿ ಮಾಡ್ಬಾರ್ದು ಮಮ್ಮ. ಇಟ್ರ ಹಚ್ಕೇಸಿನ ಮಸ್ತ್ ಅನ್ನತ ಇಟ್ಬಿಟ್ಟಿನಿ ನೋಡ್ರಿ. ಅವ್ರ ಜಗಳ ನೋಡ್ರಿ ಅವ್ರಿಬ್ಬರದು. ನಿಮ್ಗೇನ್ ಅನಸ್ತ, ಚಿಕ್ಕು ಮಿಕ್ಕು ಜಗಳ ಆಡಲ್ಲ ಅಂತ ಅನಸ್ತದಲ್ಲ ನೋಡ್ರಿ. ಈಗ ಮಿಕ್ಕು ಚಿಕ್ಕು ನೋಡಗ. ಈಗ ನಾ ಚಾ ಮಾಡ್ಕೊಂಬರತನ, ಎಲ್ಲ ಬುಕ್ಸ್ ತಕೊಂಡ್ ಇಟ್ಕೊರಿ, ಚಾ ಕುಡ್ಬೇಕು, ಆಮೇಲೆ ಹೋಮ್ವರ್ಕ್ ಮಾಡ್ರಿ, ನಾ ಅಡಿಗೆ ಮಾಡ್ಕೋತೀನಿ, ಓಕೆನಾ? ಏನ್ ಹೇಳ್ತೀನಿ ಕೇಳ್ಸತ್ತದಿಲ್ಲ? ಮಾಡಿ ಜಲ್ದಿ ನೋಡ್ರಿ. ಈಗ ನಾ ಚಪಾತಿ ಸಲುವಾಗಿ ಈಗ ಹಿಟ್ಟು ನಾದ್ಕೊಲಕತ್ತೀನಿ ನೋಡ್ರಿ. ನಮ್ದಿಬ್ರು ಸಾಬರಿಗೆ ಕೆಲಸ ಮಾಡ್ಕೋತ ಕುಂತಾರ. ಈಗ ಅವ್ರು ಕೆಲಸ ಮಾಡತ್ತಾನ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಚಪಾತಿ ಲಟಾಸ್ಕೋತೀನಿ. ಈಗ ಅವ್ರು ಚಾ ಒಲ್ಲತ್ತರ, ಬ್ರೆಡ್ ಪಕೋಡ ಈಗ ಅವ್ರಿಬ್ರು ಹಾಗೆ ತೊಗೊಂಡು ತಿಂದ್ಬಿಟ್ಟಾರ. ಸೊ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಚಪಾತಿ ಲಟಾಸ್ಕೋತೀನಿ. ನೋಡ್ರಿ, उसका पूछिए कौन केक दिया था, तो इसने मुझे केक दिया था। वन सेकेंड, हैप्पी क्रिसमस. उस दिन ज्यादा बोल नहीं पाए उसके लिए. ಇವ್ರು ಅಂದ್ರೆ ಇವ್ರು ಆಕ್ಚುಲಿ ಕೇರಳದವ್ರು ಹರಾರಿ. ಸೊ ಇವ್ರು ನಮ್ಮ ಮನೆ ಪಕ್ಕದಲ್ಲೇ ಇರ್ತಾರೆ, है ना? हम अगल बगल में ही रहते हैं. ನೋಡ್ರಿ ಇಲ್ಲಿ ನಮ್ಮ ಇಕ್ಕೋಣ ಅಂದ್ರ ಕೆಲಸ ಮಾಡತನ, ಚಿಕ್ಕು ಅಂದ್ರೆ ಅವನಿಗೆ ಫುಲ್ ಗೈಡ್ ಮಾಡತನ. ಮತ್ತಂದ್ರೆ ನೋಡಿ ಇಲ್ಲಿ ಬಟ್ಟೆನೂ ಮಾಡಿಸ್ಲತ್ತನ. ನಾಂದಿನಿ ಒಂದಿಷ್ಟು ಮಾಡ್ಚಪ್ಪ ಬಟ್ಟೆ, ನಂದು ಅಡ್ಗೆ ಮಾಡತನ ಅಂತಂದಿನಿ. ಯಾಕಲ್ತೋ ಮಮ್ಮಿ ಅಂದನ, ಒಂದೆಲ್ಲ ಕೆಲಸ ಆಗ್ಯದ, ತೋ ನಾ ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂದು. ನಾನು ಮಾಡ್ಕೊಡಪ್ಪ ಒಂದು ಸ್ವಲ್ಪ ಹೆಲ್ಪ್ ಅಂತಂದಿನಿ. ಆಯ್ತು, ಈಗ ಇವಿಸ್ ಬಟ್ಟೆ ಉಳ್ದ ನೋಡ್ರಿ. ಎಷ್ಟು ಆತಾವ ಅಷ್ಟು. ಹಾಂ, ಇದು ಇದು ಮಿಕ್ಕುಂದದ. ಈಗ ಎಷ್ಟು ಆಗ್ತದ ಅಷ್ಟು ಈಗ ಆರಾಮ್ಸೆ ಮಾಡಿಸು, ಉಳ್ಕಿದ್ ನಾ ಮಾಡಿಸ್ಕೋತೀನಿ, ಓಕೆನಾ? ಏನು ಹೇಳ್ತೀನಿ? ಹಾಂ ಚಿಕ್ಕು, ಹಾಂ ಮಿಕ್ಕು ಜಲ್ದಿ ಮಾಡ್ಕೊಂಬ ಕೆಲಸ.
ಸ್ಪೈಡರ್ ಮ್ಯಾನ್ ಕಿಲ್ಲದ ಇಲ್ಲೆಲ್ಲೋ ಅದ, ಇಲ್ಲೇ ಎಲ್ಲೋ ಅದ. ನೀ ಮಾಡಿ ಮಾಡಿ ಜಲ್ದಿ ಮಾಡಿ ಕೆಲಸ ಮಾಡಿ. ನಾನು ನೋಡ್ರಿ ಈಗ ಚಪಾತಿ ಮಾಡ್ಕೊಲತ್ತೀನಿ, ಮತ್ತಂದ್ರೆ ಟೊಮೆಟೊ ಚಟ್ನಿ, ಮಸ್ತ್ ಅಂದ್ರೆ ಟೊಮೆಟೊ ಚಟ್ನಿ ವಿತ್ ಚಪಾತಿ ನೋಡಿ ಫ್ರೆಂಡ್ಸ್. ಮಸ್ತ್ ಅನ್ನತ್ತ ಈಗ ಟೇಸ್ಟಿ ಟೇಸ್ಟಿ ಆದಂಥ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಬಿಸಿ ಫುಲ್ಕೆ ಮಾಡ್ಕೊಂಡಿನಿ ರೀ. ನನ್ನ ಫೇವ್ರೆಟ್ ಝಿಂಗ ನೋಡ್ರಿ. ಈಗ ಟೊಮೆಟೊ ಚಟ್ನಿ ಮಾಡ್ತೀನಲ್ರಿ, ಒಂದಿಷ್ಟು ಟೊಮೆಟೊ ಚಟ್ನಿ ಮಾಡ್ಕೇಸಿಂದ ತಕ್ಕೊಂಡ್ಬಿಡ್ತೀನಿ ರೀ. ಆಮ್ಯಾಗ ಅದ್ರ ಶೇಂಗಾ ಹಿಂಡಿ ಹಾಕೋತೀನಿ ರೀ, ಇದ್ರಾಗ ನಾ ಜಿಂಗ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಐಡಿಯಾ ಹೆಂಗದ ಹೇಳ್ರಿ, ನೀವು ಭೀ ಹಿಂಗೆ ಮಾಡ್ತೀರೇನು ಹೇಳ್ರಿ ನನಗೆ. ಮತ್ತಂದ್ರೆ ಇಲ್ಲಿ ರೈಸ್ ಅದ ನೋಡ್ರಿ, ಬರ್ರೀಗ ಊಟ ಮಾಡಮ್. ಯಾಕೋ ಏನು ರೀ ಅನ್ನ ಬರೀ ಹೊತ್ಕೊಲ ಹೊತ್ಕೊಲತ್ತದ ನೋಡ್ರಿ ತೆಳಗ. ಬರ್ರೀಗ ಊಟ ಮಾಡಮ್ರಿ. ನೋಡ್ರಿ ಇಲ್ಲಿ ನಮ್ಮ ಸಾಬರು ಊಟ ಮಾಡತ್ತಾರ, ಇಲ್ಲಿ ನನಗೂ ಹಾಯ್ಕೊಂಡಿನಿ. ಹೆಂಗದಪ್ಪ?
ಮಸ್ತಾಗದ, ಬರ್ರಿ ಊಟ ಮಾಡಮಿ. ಭಾಳ ಚಲೋ.
ಹ್ಞೂ ಆಯ್ತಾಯ್ತು, ಮಾಡಿ ಮಾಡಿ ಊಟ ಮಾಡ್ರಿ. ಥಂಡಿ ಟೈಮ್ನಾಗ ಬಿಸಿ ಬಿಸಿ ಊಟ ಭಾರಿ ಇರ್ತದೆ, ಹೌದಿಲ್ಲ? ಹೌದಿಲ್ಲ?
ಹ್ಮ್.
ಜೊತೆ ಹೀಟ್ರ್ ಹಚ್ಕೊಂಡು ಕುಂತು ಬಿಟ್ಟಿವಿ, ಮಸ್ತನತ ಊಟ ನಡ್ದದ ನೋಡ್ರಿ. ಯಾರ್ಯಾರಿಗೆ ಜಿಂಗಿ ಪಲ್ಯ ಇಷ್ಟ ಹೇಳ್ರಿ, ನನಗರೆ ಭಾಳ ಇಷ್ಟ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಾವು ಊರಿನಿಂದ ಬರೋ ಟೈಮ್ನಾಗ ನೋಡ್ರಿ ನೆನ್ಪಾರ್ ಬಿಟ್ಟು ಬಂದೀವಿ ನೋಡ್ರಿ. ನಾವು ತೊಗೊಂಡಿದ್ರಿ ಎರಡು ಕೆ ಜಿ ತೊಗೊಂಡಿದ್ದ ಫಿಶು, ಬಟ್ ನೆನ್ಪಾರ್ ಕೆಸಿನ ಮನೆಗೆ ಬಿಟ್ಟು ಬಂದು ನೋಡ್ರಿ. ಭಾಳ ಕಳಕಳಿ ಅನ್ನಿಸ್ಲತ್ತ. ನಮ್ಮ ಮನೆಗೆ ಯಾರು ಉಣಂಗಿಲ್ಲ ಜಿಂಗಿ, ನಮ್ಮ ಮನೆಗೆ ಯಾರು ಯಾರು ಉಣಂಗಿಲ್ಲ.
ಹಾಯ್ ಗಾಯ್ಸ್, ಬರ್ರಿ ಊಟ ಮಾಡಮಿ.
ಎಷ್ಟು ಸಲ ಹೇಳ್ತಿ ಪಾಪ ರೀ. ತೋ ನನಗೆ ಫಿಶ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಬಟ್ ಭಾಳ ಕಮ್ಮಿ ಮಾಡಿಬಿಟ್ಟೀನಿ ರೀ ಇಲ್ಲಿಗೆ ಬಂದ ಬಳಕ. ಬಟ್ ಸಣ್ಣ ಫಿಶ್ ಅಂದ್ರೆ ನನಗೆ ಇನ್ನೂ ಜಾಸ್ತಿ ಇಷ್ಟ ನೋಡ್ರಿ. ಇವ್ರು ಯಾರಿಗೂ ಇಷ್ಟ ಇಲ್ಲ ಮನ್ಯಾಗ, ಅಲ್ಲಿ ಭೀ ಅಲ್ಲಿ ಭೀ ಯಾರಿಗೂ ಇಷ್ಟ ಇಲ್ಲ. ಹೇಳಿದ್ರೆ ಬಾಯಿ ನೀರು ಹೊಂಟದ, ಫಸ್ಟ್ ನಾವು ಊಟ ಮಾಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಬ್ರೆಡ್ ಪಕೋಡ ಮಾಡಕತ್ತೀನಿ ಚಿಕ್ಕು ಮಿಕ್ಕು ಸಲುವಾಗಿ. ಯಾಕಂದ್ರೆ ಡೆಲ್ಲಿದಾಗ ನೋಡ್ರಿ ಮೂರು ನಾಲ್ಕು ದಿನ ಐತ್ರಿ, ರಾತ್ರಿ ಬೆಳಗನ ಹಚ್ಚಿ ಹೊಡೆದೇ ಹೊಡ್ಲಿಕತ್ತದ ನೋಡ್ರಿ ಮಳೆ. ಹಂಗಂತ ಕೇಸಿಂದ್ರೆ ಹೊರಗೆ ಹೋಗ್ಬೇಕು ಏನರೇ ಮಾಡ್ಬೇಕಂದ್ರೆ ಏನೂ ಮಾಡಪ್ಲೇನೆ ಇಲ್ಲ ನೋಡ್ರಿ. ಹಂಗಂತ ಕೇಸಿಂದ್ರೆ ನಾ ಏನು ಮಾಡ್ದೆ ಅಂದ್ರೆ ಮನೆಗೆ ಅವ್ರಿಗೆ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದಂಥ ಬ್ರೆಡ್ ಪಕೋಡ ಮಾಡ್ಕೊಡ್ಲಕತ್ತೀನಿ ನೋಡಿ. ನೀವೆಲ್ಲರೂ ಮಳೆ ಬಂದಾಗ ಚಳಿ ಇದ್ದಾಗ ಏನು ಮಾಡ್ತೀರಿ ಮನ್ಯಾಗ ಟೇಸ್ಟಿ ಅಡುಗೆ ನನಗೆ ಹೇಳ್ರಿ ಎಲ್ಲರೂ ಕಮೆಂಟ್ನ್ಯಾಗ. ಎಲ್ಲಕ್ಕಿಂತ ಮೊದಲು ನೋಡ್ರಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನೀವೆಲ್ಲರೂ ಇಷ್ಟೊಂದು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿರಲ್ರಿ, ಅದು ನೋಡಂತೂ ನನಗೆ ಇಷ್ಟಂದ್ರೆ ಇಷ್ಟು ಖುಷಿ ಆಗ್ಯದ ರೀ. ಖರೆ ಹೇಳ್ಬೇಕಂದ್ರೆ ನೋಡ್ರಿ, thank you thank you so much ನೋಡ್ರಿ ಎಲ್ಲರಿಗೂ. ಎಲ್ಲರೂ ಕಂಗ್ರ್ಯಾಚುಲೇಷನ್ ಹೇಳಕತ್ತೀರಿ. ಮತ್ತು ನೀವೆಲ್ಲರೂ ಹೇಳ್ತೀರಿ ಮಂದಿ ಬಗ್ಗೆ ಏನು ಟೆನ್ಷನ್ ತಗೋಬೇಡಕ್ಕ, ನಿಮ್ಮ ಮನೆ ನಿಮ್ಮ ಫ್ಯಾಮ್ಲಿ ನಿಮ್ಮ ಹಸ್ಬೆಂಡ್ ನಿಮ್ಮ ಮಕ್ಳಿಗೆ ನೋಡಿ ಖುಷಿ ಖುಷಿಯಾಗಿರ್ರಿ ಅಂತ ಕೇಸಿನ. ಸೊ ಅದು ಎಲ್ಲ ಕೇಳ್ಕೇಸಿನ ನೋಡ್ರಿ ನನಗೆ ಎಷ್ಟು ಖುಷಿ ಆಗತ್ತೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಕಮೆಂಟ್ ತೋರಿಸ್ಲತ್ತೀನಿ ನೋಡ್ರಿ. ಕೆಲವೊಂದು ಜನ ಅಂತಾರೆ ಶೋ ಆಫ್ ಮಾಡೋ ಸಲುವಾಗಿ ವಿಡಿಯೋಸ್ ಮಾಡ್ತಾರೆ, ಕಂಟೆಂಟ್ ಸಲುವಾಗಿ ವಿಡಿಯೋ ಮಾಡ್ತಾರೆ. ಕೆಲವೊಂದು ಸಲುವಾಗಿ ಕೆಲವೊಂದು ಜನ ಅಂತಾರೆ ಈ ಭಾಳ ಓವರಾಗಿ ಮಾತಾಡ್ತಾಳೆ, ಹಾಂಗೆ ಹಿಂಗೆ ತಿಲ್ಲಕ್ಕೆ ಗತಿಲ್ಲ, ಎಷ್ಟು ಅಗೋ ಮಾಡ್ತಾ ಏನೇನೋ ಅಂತಾರೆ. ತೋ ಅವೆಲ್ಲ ನಾ ತಲೆ ಕೆಡಿಸ್ಕೊಲ್ ನೋಡ್ರಿ. ಯಾಕಂದ್ರೆ ನನಗೆ ನೀವೆಲ್ಲರೂ ಇಷ್ಟೊಂದು ಪ್ರೀತಿ ಮಾಡ್ತೀರಲ್ರಿ. ಒಂದು ಇಬ್ಬರು ಮೂವರು ಬ್ಯಾಡ್ ಕಮೆಂಟ್ ಹಾಕ್ತಾರೆ ಅಂತ ಕೇಸಿ ಏನ್ರ ಅವ್ರಕ್ಕಿಂತ ಫ ಅವ್ರಿಗೆ ಜಾಸ್ತಿ ಫೋಕಸ್ ಕೊಡೋಕ್ಕಿಂತ ಬೆಸ್ಟ್ ನಿಮ್ಮೆಲ್ಲರ ಒಳ್ಳೆ ಒಳ್ಳೆ ಕಮೆಂಟಿಗೆ ನಾ ಕೆಲಸ ಮಾಡ್ಬೇಕು, ಹೌದಲ್ರಿ?
ನನಗೆ ಇಷ್ಟು ಖುಷಿ ಆಗ್ತದೆ, ಇಷ್ಟು ಪ್ರೀತಿ ನಿಂತು ನೀವೆಲ್ಲರೂ ಕಮೆಂಟ್ ಹಾಕ್ಲತ್ತೀರಲ್ರಿ. ಅದು ನೋಡ್ಕೇಸಿನ ನನಗೆ ಶಬ್ದ ಇಲ್ಲ ಅಂತಲ್ರಿ. ಹಂಗೆ ನೋಡ್ರಿ, ನಾವ್ಯಾರು ನಿಮಗೆ ಗೊತ್ತಿಲ್ಲ, ನೀವ್ಯಾರು ನಮಗೆ ಗೊತ್ತಿಲ್ಲ. ಆದರೂ ಕೂಡ ನೋಡ್ರಿ, ನೀವೆಲ್ಲರೂ ನನಗೆ ಇಷ್ಟು ಪ್ರೀತಿಲಿ ಹೇಳ್ತೀರಿ, ಇಷ್ಟು ಸಮಜಾಯಿಸ್ತೀರಿ, ಇಷ್ಟು ಒಳ್ಳೆತನದಿಂದ ಮಾತಾಡ್ತೀರಿ. ಅಂಬಿಕಾ ಅಕ್ಕ, ನಿಮಗೆ ಎಷ್ಟೊಂದು ವಿಶಾಲವಾದ ಮನೋಭಾವನೆ ಇದೆ. ಈಗಿನ ಕಾಲ ಕಾಲದಲ್ಲಿ ಕೂಡ ಎಲ್ಲರಿಗೂ ಇಷ್ಟೊಂದು ಸಹಾಯ ಮಾಡ್ತೀರಾ ನೋಡ್ರಿ. ಮನುಷ್ಯ ಆಗಿ ಹುಟ್ಟಿವಂತಂದ್ರೆ ನೋಡ್ರಿ, ನಾಲ್ಕು ಮಂದಿಗೆ ಹಚ್ಕೋಬೇಕು, ಹೊಂದ್ಕೋಬೇಕು, ನಮ್ಮೋರು ತಮ್ಮೋರು ಅನ್ಕೊಂಡು ಬದಕ್ ಬಾಳ್ಬೇಕು, ಹೌದಿಲ್ರಿ? ಅವಾಗೆ ನಾವು ಮನುಷ್ಯ ಹುಟ್ಟಿದಕ್ಕೂ ಸಾರ್ಥಕ ಆಗ್ತದ, ಹೌದಿಲ್ಲ? ನಾ ಮಾತಾಡೋದಾಗ ತಪ್ಪದ ಸರಿ ಅದ ಹೇಳ್ರಿ. ನೋಡ್ರಿ, ಫಾಲ್ತು ಫಾಲ್ತು ಏನ್ರಿ ಯಾ ನನ್ನ ನಂದು ಹೆಂಗೆ ನೇಚರ್ ಅದ ಗೊತ್ತದ ರೀ. ನನಗೆ ಒಂದು ರೂಪಾಯಿ ಪ್ರೀತಿ ಮಾಡ್ದಲ್ರಿ, ನಾ ಹತ್ತು ರೂಪಾಯಿ ಪ್ರೀತಿ ಮಾಡೋ ಕ್ಯಾಟಗರಿ ಹೆಣ್ಮಗಳು ಇದ್ದೀನಿ ನೋಡ್ರಿ. ಆಗಾವಾಗ ಗಾಂಚಲಿ ಯಾರು ಮಾಡ್ತಾರೆ ನೋಡ್ರಿ, ಮತ್ತು ಅವ್ರಿಗೆ ನಾವು ಅವ್ರ ಅವ್ವ ಅಪ್ಪಗಳು ಎಲ್ಲರಿಗೆ ನೆನಪು ಮಾಡಿಸ್ಬಿಡ್ತೀನಿ ನೋಡ್ರಿ. ನಾ ಯೂಟ್ಯೂಬ್ ಮಾಡೋದು, ಇನ್ಸ್ಟಾ ಮಾಡ್ಲತ್ತಿ, ವಿಡಿಯೋಸ್ ಮಾಡೋದು ಏನಂದ್ರೆ ನೋಡ್ರಿ, ನನ್ನ ಖುಷಿಗೋಸ್ಕರ. ಯಾಕಂದ್ರೆ ಎಲ್ಲರ ಲೈಫ್ನಾಗ ಒಂದೊಂದು ಪ್ರಾಬ್ಲಮ್ಸ್ ಇರ್ತಾವೆ, ಹೌದಿರಿ? ಈಗ ಎಲ್ಲಾನೇ ಸೋಷಿಯಲ್ ಮೀಡ್ಯಾದಾಗ ಹೇಳ್ಕೊತ ನಿಂದ್ರಂತಂದ್ರೆ ನಿಂದ್ರಕ್ಕಾಗಲ್ಲ. ಯಾಕಂದ್ರೆ ಕೆಲವೊಂದು ಜನರ ಮನೆಗೆ ಎಷ್ಟೊಂದು ಪ್ರಾಬ್ಲಮ್ ಇರ್ತದೆ, ಹೌದಿಲ್ಲ ರೀ? ನಾವು ಭೀ ನಮ್ಮೂನು ಪ್ರಾಬ್ಲಮ್ ಹೇಳ್ಕೊತ ಕುಂತೇವಂದ್ರೆ ಪಾಪ ಅವ್ರು ಏನು ನೋಡಬೇಕು? ಹಂಗಂತ ಕೇಸಿನ ನೋಡ್ರಿ, ಎಷ್ಟು ಹೇಳಬೇಕು ಅಷ್ಟೇ ಹೇಳ್ಬೇಕು ಅಂದರೆ ಚಂದ ಕಾಣಿಸ್ತದೆ. ಅತಿಯಾಗಿ ಹೇಳಿದ್ರೂ ಏನಂತ, ಅತಿಯಾಗಿ ರುಚಿ ತಿಂದರೂ ಅದು ವಿಷ ಆಗ್ತದೆ ಅಂತಾರಲ್ರಿ, ಅಷ್ಟು ಭೀ ಮಾಡ್ಕೋಕೆ ಹೋಗ್ಬಾರ್ದು, ಹೌದು? ಬಟ್ ನಿಮ್ಮೆಲ್ಲರ ಕಮೆಂಟ್ ನಿಂತು ನೋಡಿ ನನಗೊಂದು ಎನರ್ಜಿ ಅಂತದಲ್ರಿ, ಹಂಗೆ ಬರ್ತದೆ. ಸೊ ಎಲ್ಲರಿಗೂ thank you, thank you so much. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಹೀಗೆ ಇರಲಿ ಲೈಫ್ ಲಾಂಗ Ambika Santosh kutumbaಕ್ಕೆ ಅಂತ ಹೇಳಕತ್ತೀನಿ ರೀ. ನಿಮ್ಮೆಲ್ಲರಿಗೆ ನಾ ಇದು ಎಲ್ಲ ಮೆಸೇಜ್ಗಳು ತೋರಿಸ್ಲತ್ತೀನಿ, ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನಿಸ್ಲಕತ್ತದ ನನಗೆ, ಅದನ್ನು ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ, ಓಕೆನಾ? ಭಾಳ ದಿನ ಆಯ್ತು ನಾ ತೋರಿಸ್ಬೇಕು ತೋರಿಸ್ಬೇಕಂತಲತ್ತಿದ, ಬಟ್ ತೋರ್ಸೋದಾಗಲ್ಲಾಗಿತ್ತು. ಇವತ್ತು ತೋರ್ಸ್ಲಕತ್ತೀನಿ ನೋಡ್ರಿ ನಾ. ಹೆಂಗೆ ಅನ್ಸ್ಲತ್ತದ್ರಿ? ಚಂದ ಅನ್ಸ್ಲತ್ತದಿಲ್ರಿ? ನನಗಂತೂ ಭಾಳ ಖುಷಿ ಆಗ್ಯದ ನೋಡ್ರಿ ಇವೆಲ್ಲ ಕಮೆಂಟ್ಸ್ಗಳು ಓದ್ ಕೇಸಿನ.
ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬ್ರು ಊಟ ಅದು ಆದ್ಬಕ್ಕ ಶಿಸ್ತನತ ಮಕ್ಕೊಂಬಿಟ್ಟಿದ್ರು ನೋಡ್ರಿ. ಚಳಿ ಹಿಂಗದ್ರಿ ಡೆಲ್ಲಿದಾಗ, ಭಯಂಕರ ಚಳಿ ಅದ ನೋಡ್ರಿ ಫ್ರೆಂಡ್ಸ್. ಒಟ್ಟು ಏನಂತಾರೆ ಬಿಸಿಲಿಲ್ಲ ಏನಿಲ್ಲ ನೋಡ್ರಿ. ಈಗ ಒಂದು ನಾಲ್ಕೈದು ದಿನ ಆಯಿತು ಬಿಸಿಲಿಲ್ಲ ಏನಿಲ್ಲ. ಇವ ಕಾರ್ಜಾಲತ್ತ ಫುಲ್ ಅಂದ್ರೆ ಫುಲ್ ಕತ್ತಲದ ನೋಡ್ರಿ. ಈಗ ಟೈಮ್ ಐದು ಆಲತ್ತದ್ರಿ, ಟ್ಯೂಷನ್ಗೆ ಹೋಗೋ ಟೈಮ್ ಆಗ್ಯದ್ರಿ. ಈಗ ಹೊರಗಿನ ವಾತಾವರಣ ನೋಡ್ರಿ, ಈಗ ಚಳಿ ಏನು ಈ ಕಡೆಯಿಂದ ಇಲ್ಲ ನೋಡ್ರಿ. ಈಗ ಇನ್ನು ಮಳೆ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ಲ, ಗಾಳಿ ಮಾತ್ರ ಭಾಳ ಬೀಸ್ಲತ್ತದ್ರಿ ನೋಡ್ರಿ. ಈಗ ನಮ್ಮ ಇಬ್ರು ಸಾಬ್ರೀಗ ರೆಡಿ ಆದ ಟ್ಯೂಷನ್ಗೆ ಹೋಲಾಗ. ಈಗ ಅವತ್ತಾಟಿ ನಿಂತು ಏನು ಹೇಳ್ತೀನಿ ಬರ್ರಿ. ಹಾಂ, ಏನು ಚಿಕ್ಕು? ಹಾಂ, ಚಲೋ ಓದ್ಬೇಕು ನೋಡಮ್ಮ. ಚಳಿ ರೀ ಭಾಳ ಭಯಂಕರ, ಮನಸ್ಸರೇ ಆಗಲ್ಲ ಕಳ್ಸೋದು. ನಿನ್ನರೇನ ಕಳ್ಸೇ ಇಲ್ಲ. ನಿನ್ನ ಫುಲ್ ಎಂಜಾಯ್ ಮಾಡಿ ಫುಲ್ ಚಿಲ್ ಹೊಡೆದು ನಿನ್ನ ಮಕ್ಕೊಂಡ್ಬಿಟ್ಟಿದ್ವಿ ಮೂರು ಮಂದಿ. ಇಲ್ಲ ಹೋರಿಬ್ರು ಏನು ಹೇಳ್ತೀನಿ? ಹಾಂ, ಒಂದು ಕಡೆ ನಿಂತು ಹೋರ. ಬಾಯ್ ಬರಾಗ ಹಾಲು ತೊಂಬ ಚಿಕ್ಕು, ರೊಕ್ಕ ಕೊಟ್ಟಿ ನೋಡ.
ಬಾಯ್. ಓಕೆ.
ನೋಡ್ರಿ ಈಗ ಇಬ್ರು ಟ್ಯೂಷನ್ಗೆ ಹೊಂಟಾರ. ಮೌಸಮ್ ನೋಡ್ರಿ ಹೊರಗಿಂದ, ಈಗ ಹೊರಗಿನ ಮೌಸಮ್ ನೋಡ್ರಿ ಫ್ರೆಂಡ್ಸ್. ಈಗ ಚಳಿ ಹೋದರು ಅವರಿಬ್ರು. ಇಲ್ಲೇನು ಬಟ್ಟೆ ಅವಲ್ರಿ, ಒಯ್ದು ಸುಮ್ಮ ಹೊರಗೆ ಗಾಳಿಗ್ರಿ ಹಾಕ್ತೀನಿ ರೀ. ಏನು ಮಾಡಲಿ, ಒಳಗೆ ಇಟ್ಟು ಕೆಸಿನ್ರಿ ಸುಮ್ಮ ಫಾಲ್ತುದಾಗ ಹೋದಿಲ್ರಿ ತೊ ಒಣಗಾಲಕ್ಕ. ಮತ್ತು ಮ್ಯಾಗಿನಿಂದ ನೋಡ್ರಿ ನಮ್ಮ ಹಣಿ ಬರ್ ಎಷ್ಟು ದರಿದ್ರ ಅಂತಾರೆ, ಏನು ಖರಾಬ್ ಅದ ಗೊತ್ತಿಲ್ಲ ರೀ. ಈಗ ಮ್ಯಾಗಿನಿಂದ ನೀರು ಸೋರಾಗತ್ತಾವ ನೋಡ್ರಿ ಈಗ ಸಿಲನ್ ಹಾಕೇಸಿನ ಇಲ್ಲಿ ನೋಡ್ರಿ. ಈಗ ನಾನು ನೋಡ್ರಿ ಈಗ ಇಷ್ಟು ಬಟ್ಟೆ ಇಲ್ಲ ಗಾಳಿಗೆ ಹಾಕೀನಿ ನೋಡ್ರಿ. ಯಾವ ಒಣಗ್ತಾವೋ ಏನು ಇನ್ನು ಹಾಗೆ ಮಳೆ ಬರ್ತದ ಗೊತ್ತಿಲ್ಲ ನೋಡ್ರಿ. ಬಟ್ ಈಗ ಐದು ಅಲ್ಲದ ಟೈಮ್ ಫುಲ್ ಕತ್ತಲ ಬಿಟ್ಟದ ನೋಡಿ. ಮೌಸಮ್ ಇಷ್ಟು ಖರಾಬ್ ಆಗ್ಯದ್ರಿ, ಗಾಳಿ ಭಾಳ ಹೊಡ್ಲಿತ್ತದ ನೋಡಮ್. ಸುಮ್ ಗಾಳಿದಾಗ್ರೆ ಒಣಗ್ತಾವೇನು. ಇಷ್ಟು ಹಾಕ್ಬಿಟ್ಟಿನಿ ರೀ ಇಲ್ಲಿ ತಂದು ನೋಡಿ. ನಾ ಇಷ್ಟು ಚಂದನತ್ತ ಬಟ್ಟೆ ಮಡ್ಚೇಸಿಂದ್ರ ನೀಟಾಗಿ ಇಟ್ಬಿಟ್ಟ. ನಮ್ಮ ಚಿಕ್ಕು ಅಂದ್ರೆ ಒಂದು ನಾಲ್ಕೈದು ಬಟ್ಟೆ ಮಡ್ಚೇಸಿಂದ್ರ ಬಿಟ್ಬಿಟ್ಟನ್ರಿ ಅವ್ನು. ನನ್ನ ಕೈಲಿ ಆಗಲ್ಲ ಮಮ್ಮಿ, ನಾವು ಅಲ್ಲಿ ಅಂತ ಕೇಸಿನ ಬಿಟ್ಟು ನಂದು ಇರ್ಲಾಕ ಬಿಡಪ್ಪ ಅಂತ ಕೇಸ ನಾನು ಸುಮ್ಗಪ್ಪ ಬಿಟ್ಟ. ಇವರಿಬ್ರು ಟ್ಯೂಷನ್ಗೆ ಹೋಗಾರಲ್ಲಿ ಸರಸರ ಈಗ ಇಷ್ಟು ಬಟ್ಟೆ ಮಡಚಿ ಇಟ್ಬಿಟ್ಟು ನೋಡಿ ಏನಿಲ್ಲ. ಇವನ್ ಹಸಿ ಅರ್ಬಿ ಅವ್ರ ಈ ಕಡೆ ಹಾಕಿ ಉಳ್ಕಿನ ಅಲ್ಲಿ ಹೊರಗೆ ಹಾಕಿ ಬಂದೀನಿ. ದೊಡ್ಡ ಅರ್ಬಿಗಳು ಸಣ್ಣ ಸಣ್ಣ ಇಲ್ಲೇ ಒಳಗೆ ಮನೆಗೆ ಹಾಕ್ಬಿಟ್ಟಿನಿ ನೋಡ್ರಿ ನಾ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಬೆಡ್ ಅದು ಚಂದ ಜಾಡಿಸ್ಕೊಂಡ್ಬಿಟ್ಟಿನಿ ರೀ. ಬೆಡ್ ಅದು ಎಲ್ಲ ಜಾಡಿಸ್ಬಿಟ್ಟಿನಿ. ಈಗ ನಾ ಏನು ಮಾಡ್ತೀನಿ, ಈಗ ಪಟ ಪಟ ಕಸನ ಗುಡಿಸ್ಕೊಂಡ್ಬಿಡ್ತೀನಿ ರೀ. ಒಂದಿಷ್ಟು ಬಾಂಡೆ ಬಾಂಡದ ತಿಕ್ಕಿ ಮಾಡ್ಕೇಸಿನ್ರಿ ನಾ ಏನು ಮಾಡ್ತೀನಿ, ಮುಖ ಅದು ತೊಗೊಂಡು ಫ್ರೆಶ್ ಆಗ್ತೀನಿ. ಮುಂಜಾನೆ ಭೀ ಮುಖ ಅದು ತೊಗೊಂಡು ಯಾರು ಸ್ನಾನ ಮಾಡಿಲ್ಲ, ಯಾಕಂದ್ರೆ ಎಲ್ಲರಿಗೆ ಆರಾಮ್ ಬಿಟ್ಟದ. ನಾಲ್ಕೈದು ದಿನ ಇದು ಬಿಸಿಲ ಮಳೆ ಫುಲ್ ಗಾಳಿ ಬಿಸಿಲು ಅಂತ ನೋಡಿ, ಗಾಳಿ ಮಳೆ ಚಳಿ ಎಲ್ಲ ಮಿಕ್ಸ್ ಆಗಿಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಹಂಗಂತ ಕೆಲಸ ಮೊದಲೇ ಚಿಕ್ಕು ಮಿಕ್ಕು ಇಬ್ರು ಸಿಸರಿಂಗ್ ನಿಂತು ಆಗ್ಯಾರಲ್ರಿ. ನನಗೆ ಬೆನ್ನಾಗಿಂದ ಏನೋ ಇದು ಇರ್ತಾವಲ್ರಿ, ಎಲ್ಲೋ ಭಾಳ ಬ್ಯಾನೆ ಅಲ್ಲತ್ತವ್ರಿ ನನಗೆ. ಹಂಗಂತ ನಾನು ನಿನ್ನ ಯಾವುದು ವೀಡಿಯೋಸ್ಗಳು ಭೀ ನಾ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ ರೀ, ಬಡ ಬಡ ಮನೆ ಸ್ವಚ್ಛ ಮಾಡ್ಕೊಂಡ್ಬಿಡ್ತೀನಿ ರೀ ನಾ. ನೋಡಿರಿ ಫ್ರೆಂಡ್ಸ್, ಈಗ ನಾ ಚಂದನತ ಫ್ರೆಶ್ ಅಪ್ ಆಗ್ಬಿಟ್ಟಿನಿ. ಕೈ ಕಾಲು ಮುಖ ಅದು ತೊಗೊಂಡು ಎಲ್ಲನೂ ಕೆಲಸ ಮುಗಿಸ್ಕೊಂಡ್ಬಿಟ್ಟಿನಿ ನೋಡಿರಿ ನಾ. ಈಗ ಮನೇನೂ ಎಲ್ಲ ಚಂದ ನೀಟಾಗಿ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ನೋಡ್ರಿ ಇವೆಲ್ಲ ಬಟ್ಟೆಗಳು ಇದು ಇಲ್ರಿ, ಇವನ್ನೆಲ್ಲ ಒತ್ತಾಟ ಒಟ್ಟ ನೀಟಾಗೆಲ್ಲ ಮಾಡ್ಕೇಸಿಂದ ಇಟ್ಬಿಟ್ಟಿನಿ ನೋಡ್ರಿ ನಾ. ಮತ್ತಂದ್ರೆ ಪ್ಲಸ್ ಇಷ್ಟು ಬಟ್ಟೆನೂ ಮಡ್ಚಿಟ್ಟಿನಿ, ಎಲ್ಲ ಕಸನೂ ಗುಡಿಸ್ಕೊಂಡು ಎಲ್ಲನೂ ಮಾಡ್ಕೊಂಡು ಎಲ್ಲ ನೀಟಾಗಿ ಇಟ್ಕೊಂಡ್ಬಿಟ್ಟಿನಿ. ಬಟ್ ಇನ್ನೊಂದು ನಾಲ್ಕು ಭಾಂಡೆ ಅವ ರೀ, ಇವನ್ನ ಈಗ ಆಮೇಲೆ ತೊಳ್ಕೊತೀನಿ. ಯಾಕೋ ನಂಗೆ ಚಳಿ ಚಳಿ ಹತ್ತದಂಗೆ ಆಗ್ಲಕತ್ತದ. ಹಂಗೆ ಇಲ್ಲಿ ಅಡುಗೆ ಮಾಡ್ಕೊತೀನಿ ನೋಡ್ರಿ, ಅಡುಗೆ ಮಾಡ್ಕೋತೆ ಮತ್ತು ಅವನ್ನ ನಾಲ್ಕು ಭಾಂಡೆ ತೊಳ್ಕೊಂಬಿಡ್ತೀನಿ. ಈಗ ಚಿಕ್ಕು ಮಿಕ್ಕು ಬರೋ ಟೈಮ್ ಆಗ್ಯದ, ಏನು ಅಡುಗೆ ಮಾಡಲಿ ಅಂತಲತ್ತೀನಿ ರೀ. ನೋಡಮ್ಮ ಸಂತೋಷ ಫೋನ್ ಮಾಡ್ತೀನಿ ರೀ. ಎಲ್ಲ ನಾ ಏನು ಏನು ಸುದ್ದಿ ಅಂತ ಕೇಳ್ತೀನಿ. ಯಾಕಂದ್ರೆ ಈಗ ಏಳು ಗಂಟೆ ಆಗ್ಲಕತ್ತದ. ಈಗ ಸಂತೋಷನ ಆಫೀಸ್ನೂ ಬಿಟ್ಟದ, ಮತ್ತು ಚಿಕ್ಕು ಮಿಕ್ಕುಂದಿಗೆ ಟ್ಯೂಷನ್ನು ಬಿಡ್ತದ ನೋಡ್ರಿ. ಹಾಡ ಕೇಳ್ಕೋತ ಕೆಲಸ ಮಾಡ್ಕೋತ ಕುಂತಿದ್ದ. ಚಳಿ ಜಾಸ್ತಿ ಆಗ್ಯದಲ್ರಿ, ಚಳಿ ಗಾಳಿ ಮಳೆ ಎಲ್ಲ ಹೆಚ್ಚಿಗೆ ಆಗ್ಬಿಟ್ಟದ್ರಿ. ಹಂಗಂತ ಕೇಸಿನ ನನ್ನ ಕೈನಿಂದ ಕೆಲಸನೂ ಆಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಬಟ್ ಮಾಡ್ಬೇಕಲ್ರಿ ಹಂಗೆ ಹಿಂಗೆ ಮಾಡ್ಕೇಸೇನ್ರಿ. ಬಟ್ಟೆ ನೋಡ್ರಿ ನಾ ಹೆಂಗೆ ಹೆಂಗೆ ಒಣಗ್ಸೀನಿ, ಅಲ್ಲಿ ಇಲ್ಲಿ ಎಲ್ಲಿ ಜಾಗ ಸಿಗ್ಲತ್ತದ ಅಲ್ಲಿ ಒಣಗ್ಸಲಕತ್ತೀನಿ ನೋಡ್ರಿ ನಾ. ಓಹೋ ನೋಡ್ರಿ ನಮ್ಮ ಸಾಬರ್ ಬಂದಾರ ನೋಡ್ರಿ. ಚಿಕ್ಕೋಣ್ಣ
ಹಾಲು ತಲಕ್ ಹೋದ.
ಹಾಲು ತರ್ಲಿಕ್ಕೆ ಹೋಗೋಣ. ಗಾಳಿ ಮಳಿ ಹೆಂಗದ ಹೊರಗೆ?
ಪರ್ಫೆಕ್ಟ್.
ಪರ್ಫೆಕ್ಟ್ ಅದ, ಏಕ್ದಮ್ ಪರ್ಫೆಕ್ಟ್. ಚಲೋ ಚಲೋ ಚಲೋ. ಎಲ್ಲ ಅವ್ರವ್ರ ಜಾಗಕ್ಕೆ ನೀಟಾಗಿ ಇಡ್ಬೇಕು. ನಾ ಎಲ್ಲ ಮನೆ ಸ್ವಚ್ಛ ಮಾಡ್ಕೊಂಡೇನು, ಓಕೆನಾ? ಹಾಂ, ಓಕೆ. ಇಲ್ಲಿ ನೋಡ್ರಿ, ಈಗ ನಮ್ಮ ಚಿಕ್ಕಣ್ಣನು ಬಂದನು ಹಾಲು ತಗೊಂಡು. ಬರ್ರಿ ಬರ್ರಿ. ಚಳಿ ಹೆಂಗದ ರೀ ಯಶ್ ಅವ್ರೆ? ಖತರ್ನಾಕ್.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಚಾ ಮಾಡ್ಲತ್ತಾಳ ನೋಡ್ರಿ.
ಹ್ಮ್ ಮಸ್ತ್ ಅನ್ನತ್ತ. ಈಗ ಬಿಸಿ ಬಿಸಿ ಚಾ ಇಟ್ಟಿ ನೋಡ್ರಿ ವಿತ್ ಬ್ರೆಡ್ ಪಕೋಡ.
ಹೆಂಗ್ ಉಕ್ಲತ್ತದ ನೋಡ್ರಿ.
ಟೆನ್ಷನ್ ತೊಗೊಬೇಡ, ನಾವು ಉಕ್ಕಸ್ಬಿಡಲ್ಲ. ಉಕ್ಕತ್ತಂದ್ರೆ ಇದ್ರ ನಿಂತ ಹೊಡಿತೀನಿ ಅದಕ್ಕೆ. ನಿಮಗೆ ಹೆಂಗೆ ನಿಮಗೆ ಹೆಂಗೆ ಹೋಳ್ಗೆ ಬೀಳ್ತಾವ ಇದ್ರ ನಿಂತ ಹಂಗೆ.
ಪಡಾಕ್.
ನೋಡಿ ಗಾಯ್ಸ್, ಈಗ ನಮ್ಮ ಮಮ್ಮಿ ಇಲ್ಲಿ ಚಾ ಮಾಡತ್ತಳ, ಮತ್ತೆ ಇಲ್ಲಿ ಬ್ರೆಡ್ ಪಕೋಡ ಸೇಗ್ಲತ್ತಳ, ಕಸ ಕಾಸತ್ತಳ.
ಹ್ಮ್ ಏನ್ ಮಾಡ್ಲತ್ತೀನಿ, ಇದ್ರಾಗ ಹಿಂಗೆ ಗರಂ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಇವು ನಿನ್ನಿದವ ರೀ, ಹಂಗಂತ ಕೇಸಿನ. ಈಗ ಮೊದ್ಲೇ ಚಳಿ ಗಾಳಿ ಅದ ರೀ ಡೆಲ್ಲಿದಾಗ, ಸೊ ಈಗೇನು ಖರಾಬ್ ಏನು ಆಗಂಗಿಲ್ಲ. ಸೊ ನಾ ಏನು ಮಾಡತ್ತೀನಿ ಅಂದ್ರೆ ಇವಕ್ಕೀಗ ಇಲ್ಲಿ ಗರಂ ಮಾಡ್ಕೊಲತ್ತೀನಿ ನೋಡ್ರಿ.
ಇಲ್ಲಿ ಚಾ ಗರಂ ಮಾಡತ್ತದ.
ಹ್ಮ್ ಹ್ಮ್ ಹಿಂಗದ ರೀ.
ನೋಡ್ರಿ ಫ್ರೆಂಡ್ಸ್, ಈಗ ಚಾ ಗರಂ ಆಯ್ತು. ಈಗ ಮಮ್ಮಿ ಗ್ಲಾಸ್ದಾಗ ಹಾಕ್ಲತ್ತ.
ಚಾ ಗರಂ ಐತಂತ ನಮ್ಮ ಚಿಕ್ಕೂರಿ ಏನೋ ಅವ್ರ ಕನ್ನಡ ಮಾತು ಕೇಳಿದ್ರೆ ನೀವು ಹುಚ್ಚ ಹುಚ್ಚಾಗ್ಬಿಡ್ತೀರಿ ನೋಡ್ರಿ ಫ್ರೆಂಡ್ಸ್.
ಚಾ ಆಗ್ಯದ್ರಿ.
ಹಾಂ ರೀ.
ಈ ಗ್ಲಾಸ್ದಾಗ ನಮಗ್ ಸರ್ವ್ ಮಾಡ್ಲತ್ತಾರ ಮಮ್ಮಿ.
ಎಸ್, ಸೊ ಗರಂ ಗರಂ ಚಾಯ್ ವಿತ್ ಪಕೋಡ ರೆಡಿ ಆಗ್ಯದ ನೋಡ್ರಿ. ಇಬ್ಬರಿಗೆ ಹಾಕೊಡ್ಲತ್ತೀನಿ, ಬರ್ರಿ. ಟೇಸ್ಟ್ ಹೆಂಗದ ನೋಡಕತ್ತೀನಿ ನೋಡ್ರಿ. ಈಗ ನಾವು ಚಾ ಕೊಡ್ಲಿಕ್ಕತ್ತೀವಿ ಈಗ ಇಬ್ರು ಸಾಬರು. ನಾ ಮಸ್ತ್ ಚಾ ಮತ್ತಂದ್ರೆ ಬ್ರೆಡ್ ಪಕೋಡ ತೊಗೊಂಡ್ ಕಿಸಿನ ಕುಂತೀವಿ ನೋಡ್ರಿ. ಹಂಗಾಗ ಚಾ.
ಮಸ್ತ್ ಚಂದಾಗ ನೋಡ್ರಿ.
ಹ್ಞೂ.
ಅದ್ರಕ್ ಹಾಕ್.
ದಿಲ್ಯಾಗ ಚಳಿ ಗಾಳಿ ಮತ್ತ
ಅಲ್ಲ.
ಮಳಿ.
ಮಳಿ.
ಅಲ್ಲ ಅಲ್ಲ, ಹಾಕಿ ಭಾಳ ಅದ ರೀ. ಚಾ ಚಳಿ ಅದ, ಗಾಳಿ ಅದ, ಮಳೆ ಅದ.
ಮೂರು ದಿನ ಆಯ್ತು ನೋಡ್ರಿ, ಕಂಟಿನ್ಯೂ ಆಗಿ ಹೊಡ್ಲಿಕ್ಕತ್ತದ್ರಿ ಮಳಿ.
ಮಳಿ ಮಳಿ ಭಾಳ ಟ್ರಾಫಿಕ್ ಜಾಮ್ ಆಲತ್ತದ ನೋಡ್ರಿ ದಿಲ್ಲಿದಾಗ.
ಹ್ಞೂ, ಪಾಪ ಇವ ಟ್ರಿಪ್ಪಿಗೆ ಹೋಗವ ಅಣ್ಣ. ರೊಕ್ಕ ಗಿಕ್ಕ ಎಲ್ಲ ತುಂಬಿದ್ವಿ. ಒನ್ ಡೇ ಇದ್ದಿತ್ತು trip only. So eight hundred ಇಲ್ಲ, ಏಯ್ಟ್ ಹಂಡ್ರೆಡ್ ಕೊಟ್ಟಿದ್ವಿ ಅವನಿಗೆ ರೊಕ್ಕ. ಅವ್ರ ಮ್ಯಾಮಿಗೆಲ್ಲ ಕೊಡೋದೈತೆ, ಎಲ್ಲ ಮಾಡೋದೈತೆ. ಬಟ್ ಆ್ಯಕ್ಚುಲಾಗಿ ಇವತ್ತು ಹೋಗ್ಬೇಕೆ ಚಿಕ್ಕ ಟ್ರಿಪ್ಪಿಗೆ, ಕ್ಯಾನ್ಸಲ್ ಐತಿಲ್ಲಪ್ಪ. ಯಾಕಂದ್ರೆ ಮಳೆ ಜಾಸ್ತಿ ಬೀಳತ್ತದಲ್ರಿ ಡೆಲ್ಲಿದಾಗ. ಸೊ ಹಂಗಂತ ಕೇಸಿನ ಎಲ್ಲಿ ಕರ್ಕೊಂಡು ಹೊಂಟಿದ್ರು?
ಅದು Pratapgarh farm.
ಹ್ಞೂ.
Pratapgarh farm house, Pratapgarh farm house.
Pratapgarh farm house ಹೋಗೋರು ಇದ್ದೀರಂತ ಹೇಳು, ಪರವಾಗಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಹೋಗಕತ್ತಿ.
ಬೋಲ ಬಾಲ ಶೀಡ ಶಾಡ
ನೆಕ್ಸ್ಟ್ ಟೈಮ್.
ಟೋನಾ ಡಾ ಡಾ ನೂನಿ ನಾನಿ.
ಹ್ಞೂ, ಕೊಡಿ ಕೊಡಿ.
मैं पी रहा हूँ ना.
ನೋಡ್ರಿ, ಈಗ ಇಬ್ರು ಸಾಬ್ರದ್ದು ಈಗ ಚಾ ನಾಷ್ಟ ಎಲ್ಲ ಆಗ್ಯದ. ಈಗ ಅವ್ರಿಗೆ ಓದಿಸ್ಲಕತ್ತೀನಿ ನೋಡ್ರಿ ಕುಂತ ಕೇಸಿನ. ಯಾಕಂದ್ರೆ ಈಗ ಅವ್ರದ್ದು ಪೇಪರ್ ಅದು ಹೊಂಟದ ನೋಡ್ರಿ ಫ್ರೆಂಡ್ಸ. ಅವ್ರಿಬ್ರಿಗೆ ಓದಿಸ್ತೀನಿ. ಅವ್ರಿಗೆ ಫೋನು ಕೊಡ್ಬೇಕು. ಈಗ ಅವ್ರು ಹೋಮ್ವರ್ಕ್ ಮಾಡ್ತಾರೆ. ನನ್ಗೆ ಯಾಕೋ ಒಂದೇ ಕಡೆ ತಲೆ ಬ್ಯಾನಿ ಆಗ್ಲತ್ತದ ನೋಡ್ರಿ ಫ್ರೆಂಡ್ಸ್. I think ನಾವು ಊರಿಗೆ ಬರೋರಿದ್ದೀವಿ ಅಂತೇನು ನನಗೆ ಅನ್ಸ್ಲತ್ತದ. ಸಂತೋಷ್ ಅವ್ರು ಫೋನ್ ಮಾಡಿರೋ, ಊರಿಗೆ ಹೋಗ್ಬರಮ್ಮ ಅಂಬಿಕಾ ಅಂತಂದ್ರೆ. ಯಾಕಂದ್ರೆ ಸ್ವಲ್ಪ ಕೆಲಸ ಅದ ರೀ ಫ್ರೆಂಡ್ಸ್, ಹಂಗಂತ ಊರಿಗೆ ಬರ್ಬೇಕಂತಲ್ಲತ್ತೀವಿ. ಬಟ್ ಇನ್ನು ಏನೇನು ಆಗ್ತದ ಏನೋ ಏನು ಸುದ್ದಿ ಗೊತ್ತಿಲ್ಲ.
ಮಮ್ಮಿ, ನೀವೇ ಓದಿ.
ಯಾಕಂತಂದ್ರೆ
ನೀವೇ ಓದಿ.
ಇಟ್ಟು ಪೇಪರ್ಗಳು ಹೊಂಟಾವಲ್ರಿ. ನೋಡಮ್, ಇವ್ರು ಸಾಲಿ ಸುಟ್ಟಿ ಗಿಟ್ಟಿ ಕೊಟ್ರು ಮಾಡ್ದಂದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಒಂದು ಸಂತೋಷ್ರೇ ಹೋಗ್ತಾನೆ, ಇಲ್ಲಾಂದ್ರೆ ನಾರೇ ಇಬ್ಬರದಾಗ ಒಬ್ಬ ಒಬ್ಬೊಬ್ಬರೇ ಹೋಗ್ತೀವಿ. ಇವ್ರಿಗೇನು ತೊಗೊಂಡು ಹೋಗ್ಬಾರ್ದಂತದ ರೀ. ಏನು ಎಲ್ಲರೂ ಹೋಗ್ತೀವೋ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಲೈಫ್ ಹೆಂಗೆ ಆಟ ಆಡಿಸ್ತದ. ನಾರೇ ಅಂತೀನಿ ನೋಡಿ, ದೇವರ ಎಲ್ಲರ ಮಕ್ಳಿಗೆ ಚಂದ ಇಡಬೇಕು, ಎಲ್ಲರಿಗೆ ಸುಖ ಶಾಂತಿ ನೆಮ್ಮದಿಲೇ ಇಡ್ಬೇಕು ನೋಡಪ್ಪ ಅಂತ ಕೇಸಿನ. ಮತ್ತು ಇನ್ನೊಂದು ಮಾತು ಏನು ಗೊತ್ತದ ರೀ, ತಂದೆ ತಾಯಿ ಆದಂಗೆ ನೋಡ್ರಿ ಯಾರು ಯಾರೂ ಆಗಲ್ಲ ನೋಡಿ. ಎಂಥದ್ಯಾಕೆ ರಿಲೇಷನ್ ಇರ್ಲಾಕ ರೀ, ಅದು ಎಷ್ಟ್ಯಾಕೆ ನಾವು ಒಡ ಹುಟ್ಟಿದವ್ರು ಇರ್ಲಕ್ಕ, ಏನ್ಯಾಕೆ ಇರ್ಲಕ್ಕ, ಅದ್ರ ತಂದೆ ತಾಯಿ ನೋವು ಆದಂಗೆ ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಯಾರಿಗೆ ಆಗಂಗಿಲ್ಲ ನೋಡಿ. ನಮಗೂ ಎರಡು ಮಕ್ಳು ಅವ ರೀ. ಆದ್ರೆ ಚಿಕ್ಕು ಮಿಕ್ಕುಗೆ ನಾವಿಬ್ರು ಎಷ್ಟು ಪ್ರೀತಿ ಮಾಡ್ತೀವೋ ಅವರಿಬ್ರು ಅವರು ಒಬ್ರಿಗೊಬ್ರು ಅಷ್ಟು ಪ್ರೀತಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ರೀ. ಹೌದಿಲ್ಲ ಫ್ಯೂಚರ್ದಾಗ.
अभी रुक जाओ, रुक जाओ तुझे।
ಏ ಕೆಲಸ ಮಾಡ್ರಮ್ಮ. ಭಾಳ ಟೆನ್ಷನ್ ಆಗ್ತದಿಲ್ರಿ ಫ್ರೆಂಡ್ಸ್ ಒಂದೊಂದು ಸಲ ರೀ. ಸಾವಿರದಾಗ ಒಬ್ಬರು ರೀ ಅಷ್ಟು ಆತ್ಮೀಯರಂತಾರಲ್ರಿ ಕೌರ್ರಿ. ಇವತ್ತು ನಾಳೆ ದುನಿಯಾ, ಇವತ್ತು ನಾಳೆ ಜನ ಹೆಂಗಾಗ್ಯದ ಗೊತ್ತದ್ರಿ? ಅಪ್ನಾ ಕಾಮ್ ಬಂತ ಭಾಡ್ ಮೇ ಜಾಯ್ ಜನತಾ ಖಂಗ್ ಖಂಗ್ ಅದ ನೋಡ್ರಿ. ಒಟ್ಟು ತಮ್ದು ಕೆಲಸ ಆಗ್ಬೇಕು, ಮಂದಿ ಹೆಂಗೆ ಇರಲ್ಲಕ್ಕ ಅದರಿಂದ ಬಿಲ್ಕುಲ್ ಮತ್ಲಬ್ ಇರಂಗಿಲ್ಲ. ಇದು ನಾಳೆ ಎಲ್ಲರೂ ತಮ್ಮ ತಮ್ದಷ್ಟೇ ನೋಡ್ಕೋತಾರೆ, ಬೇರೆ ಯಾರ್ದು ನೋಡ್ಕೊಂಗಿಲ್ಲ ನೋಡ್ರಿ. ಏನು ಹೇಳಪ್ಲೇನೇ ಇಲ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಾ ಈಗ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಒಂದೀಗ ಜುಗಾಡ್ ಮಾಡ್ಲತ್ತೀನಿ ರೀ, ಒಂದೀಗ ಐಡಿಯಾ ಮಾಡೀನಿ ರೀ. ಒಂದು ಯೂಟ್ಯೂಬ್ದಾಗ ರೆಸಿಪಿ ನೋಡಿದ್ರಿ, ಈಗ ನಾ ಅದೇ ಇರದೆ ಟೆಸ್ಟ್ ಮಾಡಿ ನೋಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ. ನಾನು ಮಾಡೀನಿ ರೀ ಈಗ ಇದೇನು ಟಮಾಟ ಚಟ್ನಿ ಗ್ರೇವಿ ಮಾಡ್ಕೊಂಡಿದ್ದಲ್ರಿ, ಈಗ ಸ್ವಲ್ಪ ಉಳ್ಕೊಂಬಿಟ್ಟದ. ಸೊ ಈಗ ಇನ್ನೂ ಏನು ಪಲ್ಯ ಮಾಡಲಿ, ಈಗ ಹೊರಗೆ ಹೋಗಿ ತೊಗೊಂಬರ್ಬೇಕಂದ್ರೆ ಚಳಿ ಗಾಳಿ ಭಾಳ ಹತ್ತದ. ಅದಕ್ಕೆ ನಾನು ಮಾಡೀನಿ ಗೊತ್ತದ, ಈಗ ಆಲೂ ಅಲ್ರಿ, ಇವು ಆಲೂ ಚಂದನತ ಕುದಿಸ್ಕೋತೀನಿ. ಕುದಿಸ್ಕೇಸ ಚಂದನತ ಹಿಂಗೆ ಮುಗಿಸ್ಕೊಂಡು ಏನು ಮಾಡ್ತೀನಿ ರೀ, ಇದ್ರೊಳಗೆ ಮಿಕ್ಸ್ ಮಾಡ್ಕೇಸಿನ ಮತ್ತೊಮ್ಮೆ ನಾ ಏನು ಮಾಡ್ತೀನಿ, ಅದಕ್ಕೆ ಪಾಣೆ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಭಾರಿ ಅಂದ್ರೆ ಭಾರಿ ಟೇಸ್ಟಿ ಇರ್ತದ. ನೋಡಂಬ್ರಿ ಹೆಂಗೆ ಆಗ್ತದ ಏನು ಏನು ಸುದ್ದಿ ಅಂತ. ಖಲಾಸ್ ಐತ್ರಿ.
Yeah, happy, happy, happy.
आपको चंदा ये।
Ding, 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 Happy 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 ding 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 happy happy happy.
Good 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 good. ಬಾಲೆ ಹೋದ ಮಮ್ಮಿ ಹೊಡಿತಾಳ.
ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ನಮ್ಮ ಮಮ್ಮಿಗೆ ಇವು ಎಲ್ಲ ಸೆಟ್ ಮಾಡತ್ತಾಳ.
ಹ್ಮ್ ಈಗ ನೋಡ್ರಿ, ಈಗ ಒಂದ್ ಬ್ಯಾಗ್ ಸೆಟ್ ಮಾಡಿ ಇಟ್ಟೀನಿ.
ಅಯ್ಯೋ.
ಮೆನಿಕ್ಯೂರ್, ಪೆಡಿಕ್ಯೂರ್, ಏನಂತ ಬ್ಲೀಚ್, ಫೇಶಿಯಲ್, ಇಲ್ಲ ಬ್ಲೀಚ್ ಇಲ್ಲ, ಬ್ಲೀಚ್ ಏನಂದ್ರೆ ಮೆನಿ ಇದು ಏನಂತಾರ ಇದಂತ ಬಾಡಿ ಮಸಾಜ್, ಮೆನಿಕ್ಯೂರ್, ಪೆಡಿಕ್ಯೂರ್, ಮತ್ತಂದ್ರೆ ಫೇಶಿಯಲ್ ಕಿಟ್, ಮತ್ತಂದ್ರೆ ಕ್ಲೀನ್ಸಿಂಗ್ ವಿತ್ ಅಂದ್ರೆ ಇದು ಅಂತಾರೆ ವ್ಯಾಕ್ಸ್ ಮಾಡೋ ಡಬ್ಬಿ. ಈಗ ಇಷ್ಟು ಸೆಟ್ ಮಾಡಿ ಇಟ್ಟೀನಿ ಎಲ್ಲ ಚಂದನದ. ಯಾಕಂದ್ರೆ ಈಗ ಇವ್ರದ್ದು ಮುಗ್ದದ, ಈಗ ಹೇರ್ ಸ್ಟೈಲ್ ಹಿಡ್ದ ಆಮೇಲೆ ಮೇಕಪ್ ಸ್ಟಾರ್ಟ್ ಆಗ್ತದ.
ವ್ಯಾಕ್ಸಿಂಗ್
ಈಗ ಅವೆಲ್ಲ ಜೋಡಿಸ್ಕೇಸಿನ್ರಿ ಇಡ್ತೀನಿ ರೀ ಫ್ರೆಂಡ್ಸ್. ಈಗ ಬಡ ಬಡ ಸಾಮಾನ್ ಯಾವಾಗ ಭೀ ನೋಡ್ರಿ ಇಜ್ಜತ್, ನಾವು ಸಾಮಾನಿಗೆ ಎಷ್ಟು ಇಜ್ಜತ್ ಕೊಡ್ತೀವಿ, ಸಾಮಾನು ನಮಗೆ ಅಷ್ಟೇ ಇಜ್ಜತ್ ಕೊಡ್ತದೆ. ಹೌದು ನೋಡ್ರಿ ಫ್ರೆಂಡ್ಸ್, ಮಾಡಕ್ಕೆ ಏನಿತ್ತು ನೋಡ್ರಿ, ಈ ಕಡೆಯಿಂದ ಮ್ಯಾಗಿಂದು ಎಲ್ಲ ಸ್ವಚ್ಛ ಮಾಡಕತ್ತೀನಿ ನೋಡ್ರಿ.
ಬೋಲೋ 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 ಬೋಲೋ
ಇವೆಲ್ಲ ಈಗ ತೆಗಿಬೇಕು, ಚಿಕ್ಕು ಎಲ್ಲ ತೆಗೆದು ಕೊಟ್ಟಾನ, ಇವೆಲ್ಲ ನಾ ಸಾಫ್ ಮಾಡ್ಕೊತೀನಿ. ಹಾಗೆ ಅವ್ರು ಕೆಲಸನೂ ಮಾಡ್ತಾರೆ, ನಂಗೆ ಹೆಲ್ಪ್ನು ಮಾಡ್ತಾರೆ.
ಬೋಲೋ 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 ಬೋಲೋ.
ಈಗ ನೋಡಿ ಈಗ ಬಡ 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 ಎಲ್ಲ ಸ್ವಚ್ಛ ಮಾಡಿ ಇಡ್ಲಕತ್ತೀನಿ ನೋಡ್ರಿ. ಜೊತೆ ಹಾಗೆ ಅಡ್ಗಿನೂ ಮಾಡ್ಕೊಲತ್ತೀನಿ.
ಮಮ್ಮಿ
ಫೋನೇ ಕೊಡಲ್ಲ ಏನ್ರಿ ಇಷ್ಟೊತ್ತನ ಫೋನ್ ಯಾರ ಬಲ್ಲಿ ಇತ್ತು?
ಅರೆ ಹೋಗಿ ಅಬ್ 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 तो ले लो.
ಇಷ್ಟೊತ್ತನ ಫೋನ್ ಯಾರ ಬಲ್ಲಿ ಇತ್ತು?
लो मैन
ಈಗ ಇವನ್ದಾಗಣ ಇವ್ನಿಗೆ ಕೊಡ್ಬೇಕ್ರಿ ಈಗ ಫೋನ.
ಮಮ್ಮಿ
ಪುಲ್ಲಿಂಗ್ ಅದ.
ಮಾಡಿ ಮಾಡಿ ಕೆಲಸ ಮಾಡಿ, ಫಸ್ಟ್ ಮಕ್ಕಳ ಕೆಲಸ ಇಂಪಾರ್ಟೆಂಟ್ ಅದ. ವಿಡಿಯೋ ಶುಡಿಯೋ ಏನು ಆಮ್ಯಾಗ ಆಡ್ಕೋತಿ ಹಾಕೋತ್ ಮಾಡ್ಕೋತಿರ್ತಾವ. ಹೌದು.
ಆಡ್ಕೋತ್ ಮಾಡ್ಕೊಂಡ್ ಇರ್ತದ ಮಮ್ಮಿ,
ಹ್ಞೂ
ಆಡ್ಕೋತ್ ಮಾಡ್ಕೋತ.
ಇವೆ ನೋಡಿ ಫ್ರೆಂಡ್ಸ್, ನಾ ಇಲ್ಲಿ ಪಲ್ಯನೂ ರೆಡಿ ಮಾಡ್ಕೊಲತ್ತೀನಿ ರೀ. ಇದ್ರಾಗ ಆಲೂನು ಹಾಕೀನಿ ರೀ, ಮತ್ತು ಎಲ್ಲ ಮಸಾಲೆಗಳು ಭೀ ಎಲ್ಲ ಹಾಕ್ಯಸೀನಿ ರೀ. ಚಂದನ ಇದಕ್ಕೆ ಒಂದು ಎರಡು ಮೂರು ಕುದಿ ಮಾಡ್ಕೋತೀನಿ. ಮತ್ತಂದ್ರೆ ನೋಡ್ರಿ ಇಲ್ಲಿಗ ರೈಸ್ನು ಇಟ್ಬಿಟ್ಟಿನಿ ನೋಡ್ರಿ. ನಾ ಜಲ್ ಜಲ್ದಿ ಆಲಿದು ಅನ್ಕತನ ಎಲ್ಲ ಕೆಲಸ ಮಾಡ್ಕೋತೀನಿ. ಸಂತೋಷ್ ನೋಡ್ರಿ ಫೋನ್ ಮಾಡಿದ್ರು.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಸೈಜ್ನಾಗ ಆಗಿನಿ.
ಸೊ ನೋಡ್ರಿ, ಹ್ಞೂ ಸೈಜ್ ಆಗಿದೆ.
ಓ ನಾ ಸಣ್ಣವಾದ.
ಒಂದು ಒಂದು ನ್ಯೂಸ್ ಹೇಳಿರಿ, ಅದರಿಂದ ಮನ್ಸಿಗೆ ಭಾಳ ನೋವು ಆಗ್ಲಕತ್ತದ.
ಏನ್ ಮಮ್ಮಿ?
ಅದು ನಿಂಗೆ ನಾ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಒಟ್ಟು ಮನಸ್ಸೇ ಹತ್ತಲ್ಲಾಗ್ಯದ ನೋಡ್ರಿ. ಯಾವಾಗ ಊರಿಗೆ ಹೋಗಮ್ಮಿ ಯಾವಾಗ ಊರಿಗೆ ಹೋಗಮ್ಮಿ ಹಿಂಗೆ ಅನ್ಸ್ಲತ್ತದ್ರಿ.
ಓ
ಆದ್ರೆ ಭೀ ಇವೆಲ್ಲ ಮಾಡ್ತೀನಿ ರೀ, ಇವೆಲ್ಲ ಕೆಲಸಗಳು.
ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿ ಪಪ್ಪ ಬಂದಾರ.
ಹ್ಞೂ ಅವ್ರದ್ದು ಈಗ ಮಾತುಕತೆ ನಡೆದ ಫ್ರೆಂಡ್ಸ್ ಅವ್ರ ಸರ್ಗಳ ಜೊತೆ. ಆಫೀಸ್ನಾಗ ಏನಾಗ್ಯದ ಮನಿಗೆ ಬಂದು ಫುಲ್ ಡಿಸ್ಕಷನ್ ಮಾಡ್ಕೋತಿರ್ತಾನೆ ರೀ ಅವ. ನಾ ಅಂದ್ರೆ ಸುಮ್ಮನೆ ನಾಲ್ಕಂದ್ರೆ ಮನುಷ್ಯಾಗ ಒಂದೊಂದು ಚಪಾತಿ ಆತದ. ನಾ ಅಂದ್ರೆ ಮಾಲ್ದಿ ಮಾಡ್ತೀನಿ ಅಂತ ಕೇಸಿ ನಾ ತಿನ್ನಲ್ಲ ನೋಡುವ, ಒಂದೇ ಚಪಾತಿ ಉಂಡ್ರು ಉಣಾಮಿ, ಮಾಲ್ದಿ ವಲ್ಲ ಅಂತಂದು.
ನಾ ನೋಡ್ತೀನಿ ಮಾಲ್ತಿ.
ಉಣಲಿ ಎಲ್ಲ ತನ್ನಲ್ಲ. ಈಗ ಎಲ್ಲಿ ಯಾರಿಗೆ ಮಾಲ್ದಿ ಮಾಡಲಿ, ಯಾರಿಗೆ ಚಪಾತಿ ಮಾಡಿ ಮುಂಜಾನೆ ಮಾಡ್ಕೊಡ್ತೀನಿ ಬೇಕಾದ್ರೆ.
ಹ್ಮ್
ಹ್ಞೂ ನೋಡ್ರಿ ಫ್ರೆಂಡ್ಸ್, ಈಗ ಅಡಿಗೆ ಊಟ ರೆಡಿ ಆಗ್ಯದ. ಬರ್ರಿ ಊಟ ಮಾಡಾಮ ಎಲ್ಲರೂ ಕಲ್ತ್ ಕೆಸಿನ. ಮಸ್ತ್ ಅನ್ನತ್ತ ನೋಡ್ರಿ. ಈಗ ಪಲ್ಯ ರೆಡಿ ಆಗ್ಯದ. ನಮ್ಮ ಚಿಕ್ಕುಗ್ರ ಸ್ಮೆಲ್ ಭಾರಿ ಹೊಂಟದಂತಲ್ಲತನ. ಮತ್ತು ಇಲ್ಲಿ ಚಪಾತಿ ರೆಡಿ ಆಗ್ಯದ, ಮತ್ತಂದ್ರೆ ಇಲ್ಲಿ ರೈಸ್ ರೆಡಿ ಆಗ್ಯದ ನೋಡ್ರಿ. ಇಲ್ಲೊಂದು ಭಾಳ ಅಗಾವ್ ನಡ್ದದ, ಇಲ್ಲೊಂದು ಮಾತು ಮುಗಿಯಲಾಗ್ಯದ. ನಿನ್ಗೇನಂದಿ ಚಿಕ್ಕು?
स्मेल बहुत अच्छा है, स्मेल बहुत अच्छा है, अच्छा है, स्मेल बहुत अच्छा है.
ಕೈ ನೋಡ್ರಿ ಅದು.
ಇವ ನೋಡ್ರಿ, ಇವ ಶೇಡಿ ನೋಡ್ರಿ ಇವ.
ಹ್ಮ್
ಬಾ ಊಟ ಮಾಡಮ್ ನೋಡ್ರಿ. ಈಗ ಊಟ ಹಾಕೇನೀಗ ಎಲ್ಲರೂ ಕಲ್ತ್ಕೆಸೇನ್ರಿ ಇಲ್ಲಿ ಊಟ ಮಾಡಕತ್ತೀವಿ ನೋಡ್ರಿ. ಆದ್ರೆ ಇವ್ರದ್ದು ಮಾತೇ ಮುಗಿಯಲಾಗ್ಯದ ಇನ್ನತನ. ಏನು ಹೇಳ್ಬೇಕು ಏನೋ ಗೊತ್ತಿಲ್ಲ ನೋಡ್ರಿ.
ಬರೀ ಊಟ ಮಾಡಮಿ. ಕಾಂಬಿನೇಷನ್ ಅಂದ್ರೆ ಧಮಾಕೆದಾರ್.
ಹಂಗಾಗಿ ಚಿಕ್ಕ ಮಕ್ಕಳು ಪಲ್ಯ
ಭಾಳ ಚಲೋ ಅದ.
ಹ್ಮ್
ಅವನಿಗೆ ಕೇಳಪ್ಲೇನಿಲ್ಲ, ಎರಡು ಕಿವ್ಯಾಗ ಒತ್ಕೊಂಡು ಕುಂತ್ಬಿಟ್ಟಾನ್ರಿ ಅವ. ಸಂತೋಷ ಏನು
ಹ್ಮ್
अरे भी ನಂಗೆ
ಹೇಳಪ್ಲೇ ಇಲ್ಲ. ತೋ ಬರ್ರಿ ಊಟ ಮಾಡಮ್ರಿ.
ಹ್ಮ್
मैं सच में यकीन नहीं था कि आप ऐसे बनाओगे।
ಪಲ್ಯ ಹೆಂಗಾಗ್ಯದ?
ನಾನು ಮಸ್ತ್ ಮಸ್ತ್.
ಪಲ್ಯ ಹೆಂಗಾಗ್ಯದ?
ನಾನು ಪೇಷಂಟಿಗೆ ಕಳ್ಸಿದ್ದೊಬ್ರಿಗೆ.
ನೋಡ್ರಿ ಈಗ ಊಟ ಮಾಡ್ಕೆಸಿಂದ ಮೂರು ಮಂದಿ ನೋಡ್ರಿ ತ್ರಿಮೂರ್ತಿಗಳು, ಗಾಂಧೀಜಿಯವ್ರದ್ದು ಮೂರು ಕೋತಿಗಳಂತಾರೆ ಅವ್ರು. ಇವರೇ ನೋಡ್ರಿ ಈಗ ಪಿಕ್ಚರ್ ನೋಡ್ಕೊತ ಕುಂತಾರ ನೋಡ್ರಿ ಇವ್ರು. ಶ್ರೀ ಚಿಕ್ಕು ಮಿಕ್ಕು, ಏ ಶ್ರೀ ಹೇಳ್ತೀರಿ ಇಲ್ಲಿ ಈಗ ಮೂರು ಮಂದಿ ಇಲ್ಲಿ ನಿಂತು ನೀವು? ಆ ಇಲ್ಲಿ ಮಕ್ಕೋದಿಲ್ಲ ಏನಿಲ್ಲ ನೋಡ್ರಿ ಇವ್ರಿಗೆ ಈಗ. ಫ್ರೆಂಡ್ಸ್, ನಮ್ದು ಊಟದು ಎಲ್ಲ ಆಯ್ತು. ಇವ್ರಿಗೆ ಮೂರು ಮಂದಿ ಪಿಕ್ಚರು ನೋಡೋದೈತು. ನೀವು ಎಲ್ಲಿ ಸಂತೋಷ ನಿದ್ದೆ ಬರ್ಲತ್ತದ ಅಂತಲ್ಲತನ. ಸೊ ಈ ಬ್ಲಾಗಿಗೆ ನಾ ಎಂಡ್ ಮಾಡತ್ತೀನಿ ನೋಡ್ರಿ. ಎಲ್ಲರಿಗೆ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಹ್ಮ್
ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರ್ಸಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಬಳಮೆ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಾಮ್ರಿ.
ನೀವು ನಮ್ಮವ್ರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.